ಕಸ್ತೂರ್ಬಾ ರಸ್ತೆಯ Chats ಕಾರ್ನರ್ ಮಾಲೀಕನ ಮೇಲೆ ಹಲ್ಲೆ. shivamogga ಇಲ್ಲಿನ Gandi Bazar ನ ಕಸ್ತೂರ್ಬಾ ರಸ್ತೆಯ ಚಾಟ್ ಕಾರ್ನರ್ ಮಾಲೀಕರಾದ Hira ಎಂಬುವವರ ಮೇಲೆ ganja ಮತ್ತಿನ ದುಷ್ಕರ್ಮಿಗಳು ಚಾಕುವಿನಿಂದ ಇರಿದು ಹಲ್ಲೆ ನಡೆಸಿದ್ದಾರೆ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ganja ಮಾರಾಟ ಮಾಡುವ ಗ್ಯಾಂಗ್ಗಳು ಸಕ್ರಿಯವಾಗಿದ್ದು ಯುವಕರು, ಕಾಲೇಜು ವಿದ್ಯಾರ್ಥಿಗಳು ಇವರ ಟಾರ್ಗೆಟ್ ಆಗಿದ್ದಾರೆ. ಯುವಕರು, ಕಾಲೇಜ್ ವಿದ್ಯಾರ್ಥಿಗಳು ಇವರುಗಳೇ ಟಾರ್ಗೆಟ್ ಆಗಿದ್ದಾರೆ. ಈ ganja ಸೇವಿಸಿದ ಯುವಕರು ಸುಖ ಸುಮ್ಮನೆ ಗಲಾಟೆ ಮಾಡಿ ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸಿದ್ದಾರೆ. ನಿನ್ನೆ ಸಂಜೆ ನಾಲ್ಕು ಜನರು ವಿಳಾಸ ಕೇಳುವ ನೆಪದಲ್ಲಿ ಅಂಗಡಿ ಮಾಲೀಕ ಹೀರಾನ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ವ್ಯಾಪಾರಿಗಳು, ದುಷ್ಕರ್ಮಿಗಳು ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲದಿದ್ದರೂ ganja ಮತ್ತಿನಲ್ಲಿದ್ದರೆಂದು ಸಾರ್ವಜನಿಕರು ತಿಳಿಸಿದ್ದಾರೆ. ಹಲ್ಲೆ ಮಾಡಿ ಪರಾರಿಯಾಗುವಾಗ ಸಾರ್ವಜನಿಕರು ಒಬ್ಬನೊಬ್ಬನನ್ನ ಹಿಡಿದು ಥಳಿಸಿ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಮೂರು ಜನರು ಪರಾರಿಯಾಗಿದ್ದಾರೆ. ಭಾಗಶಃ ಅಂಗಡಿಗಳು ಮುಚ್ಚಿದ್ದು ಈ ಹಲ್ಲೆ ನಡೆದ ದೃಶ್ಯವು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಹೆಚ್ಚಿನ ತನಿಖೆಗಾಗಿ ಪೊಲೀಸರು ವಿಚಾರವನ್ನ ನಡೆಸುತ್ತಿದ್ದಾರೆ.